ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ತುಂಬಾ ದಿನ ಆಯ್ತು ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ, ಸೊ ಟೈಮ್ ಸಿಕ್ಕಲ್ಲ. ಇನ್ಸ್ಟಾಗ್ರಾಮ್ ಎಡಿಟಿಂಗ್ ಮಾಡೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಯೂಟ್ಯೂಬ್ ಅಲ್ಲಿ ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ ಮುಂದೆ ಹೊಸ ಹೊಸ ವಿಡಿಯೋಗಳು ಯೂಟ್ಯೂಬ್ ಅಲ್ಲಿ ಕೂಡ ಬರ್ತಾ ಇರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದ್ರೆ ನಾನು ಯಾವುದೇ ಹೊಸ ವಿಡಿಯೋಸ್ ಹಾಕಿದ್ರು ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸೊ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತು ಏನ್ ವಿಡಿಯೋ ಮಾಡ್ತಾ ಇದೀವಿ, ಆ, ಮತ್ತೆ ಎಲ್ಲಿ ಹೋಗ್ತಾ ಇದೀವಿ, ಕಾರಲ್ಲಿ ಹೋಗ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ. ಸೊ ಇವತ್ತು ಒಂದು ಶೂಟ್ ಇದೆ, ಸೊ ಅದಕ್ಕೆ ಹೋಗ್ತಾ ಇದೀವಿ. ಆ, ಇವತ್ತು ಬಂದು ಹೋಟೆಲ್ ವಿಡಿಯೋ ಇದೆ, ಇನ್ಸ್ಟಾಗ್ರಾಮು ಪ್ರಮೋಷನ್ ವಿಡಿಯೋ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ವಿ. ಸೊ ಇದನ್ನು ಒಂದು ವಿಡಿಯೋ ಲಾಗ್ ಮಾಡ ಹಾಕೋಣ ಯೂಟ್ಯೂಬ್ಗೆ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಲಾಗ್ ಮಾಡ್ತಾ ಇದೀವಿ. ನಾವ್ ಯಾರ್ಯಾರು ಹೋಗ್ತಾ ಇದೀವಿ ಅಂದ್ರೆ, ನಮ್ ಕಾರಲ್ಲಿ ನಾನು ಮತ್ತೆ ರಮೇಶ್ ಅವ್ರು ಹೋಗ್ತಾ ಇದೀವಿ. ನನ್ ಫ್ರೆಂಡ್ ಬರ್ಬೇಕಿತ್ತು, ಸೊ ಅವ್ರು ಸ್ವಲ್ಪ ಲೇಟ್ ಆಯ್ತು. ಅದಕ್ಕೋಸ್ಕರ ಆ, ಮತ್ತೆ ಅವ್ರು ನಮ್ಮನ್ನ ಪಿಕ್ ಮಾಡ್ಕೊಂಡು ಇಬ್ರು ಓಡೋದ್ ಲೇಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಓಕೆ ನಾವು ನೀವು ನೀವು ನಮ್ಮ ಮನೆ ಹತ್ರ ಬರೋ ಅಷ್ಟೊತ್ತಿಗೆ ನಾವು ಹೈವೇಗೆ ರೀಚ್ ಆಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ಇವತ್ತು ಆಗಿಲ್ಲ ಇಬ್ರು ಒಟ್ಟಿಗೆ ಹೋಗಕ್ಕೆ. ಸೊ ಅವ್ರ ಕಾರಲ್ಲಿ ಅವ್ರು ಬರ್ತಾ ಇದ್ದಾರೆ, ನಮ್ ಕಾರಲ್ಲಿ ನಾವು ಹೋಗ್ತಾ ಇದೀವಿ. ಸೊ ಇಬ್ರು ಅಲ್ಲಿ ಒಟ್ಟಿಗೆ ಸಿಗ್ತೀವಿ. ಇಬ್ರಿಗೂ ಒಂದೇ ಕಡೆ ಪ್ರಮೋಷನ್ ಇರೋದು. ಸೊ ಅಲ್ಲಿ ಸಿಗ್ತಾರೆ ಚೈತ್ರ ಅಂತ. ಸೊ ಅವ್ರನ್ನು ನಾನು ನಿಮ್ಗೆ ಪರಿಚಯ ಮಾಡಿಸ್ತೀನಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಅಂಡ್ ಅವ್ರದ್ದು ಇನ್ಸ್ಟಾಗ್ರಾಮ್ ಇದೆ. ಅವ್ರನ್ನು ಫಾಲೋ ಮಾಡಿ, ನನ್ಗೂ ಸಪೋರ್ಟ್ ಮಾಡಿ. ಆ, ಒಳ್ಳೆ ಒಳ್ಳೆ ವಿಡಿಯೋಸ್, ಒಳ್ಳೆ ಒಳ್ಳೆ ಕಂಟೆಂಟ್ ಯಾರು ತೋರಿಸ್ತಾರೋ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ. ಯಾಕಂದ್ರೆ ಅವರು ಏನೋ ಅದರಿಂದ ಅವರು ಬೆಳೀತಾರೆ ಅಷ್ಟೇ, ಅದ್ ಬಿಟ್ರೆ ಬೇರೆ ಏನೋ ಅವ್ರಿಗೆ ಸಿಗೋದಿಲ್ಲ. ಆ, ತುಂಬಾ ಪಾಪ್ಯುಲರ್ ಆಗಿರೋರ್ಗೆ ಸಪೋರ್ಟ್ ಮಾಡೋದಕ್ಕಿಂತ ಇನ್ನು ಇವಾಗ ಸ್ಟಾರ್ಟ್ ಮಾಡಿ ಆ, ಅದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ನಿಮ್ಗೂ ತಿಳಿಸ್ತಾ ಆ, ಇರ್ತಾರಲ್ಲ, ಆ ತರದವ್ರಿಗೆ ಖಂಡಿತ ಸಪೋರ್ಟ್ ಮಾಡಿ. ನಾನು ಕೂಡ ಅಂತವ್ರಿಗೆ ಸಪೋರ್ಟ್ ಮಾಡಿ. ರಮೇಶ್ ಮಾತಾಡ್ತಾರೆ. ಹ್ಮ್ ಮಾತಾಡಮ್ಮ.
ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಅದರಲ್ಲೇ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅದರಲ್ಲೇ ನೋಡೋ ಜನಗಳು. ಅದರಿಂದ ನಾವು ಮಾಡೋ ವಿಡಿಯೋ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ನಾವು ಈ ತರ ವಿಡಿಯೋ ಮಾಡ್ತಾ ಇದೀವಿ.
ಸೊ ಅವರು ಹೇಳ್ತಾರದಷ್ಟೇ ಸೇಮ್. ಹೈವೇ ಹೋಗ್ತಾ ಇದೀವಿ. ಹ್ಮ್ ಇವಾಗ ಎಲ್ಲಿಂದ ಬಂದ್ವಿ ಅಂದ್ರೆ ನಾವು ತಲಘಟ್ಟಪುರ, ಆ ತಲಘಟ್ಟಪುರ ಏನು ಹೈವೇ ಅಲ್ವಾ, ಆ, ತಲಗಟ್ಪುರದಿಂದ ಬರ್ತಾ ಹೋಗ್ತಾ ಇರೋದು. ಆ, ಯಾವ ಸೈಡ್ ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಸೈಡ್ ನಾವು ಹೋಗ್ತಾ ಇರೋದು ಇವಾಗ. ಎಸ್ ಓಕೆ, ನಾವು ಆಲ್ರೆಡಿ ರೀಚ್ ಆದ್ವಿ. ಹೋಟೆಲ್ ಮುಂದೆನೇ ಇದೀವಿ. ಸೊ ಚೈತ್ರ ಇನ್ನೂ ಬಂದಿಲ್ಲ, ಸೊ ವೇಟಿಂಗ್ ಚೈತ್ರಾಗೆ. ಓಕೆ, ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅವರು ಆನ್ the way ಇದ್ದಾರೆ, ಒಂದು ತ್ರೀ ಕಿಲೋಮೀಟರ್ಸ್ ಹಿಂದೆ ಇದ್ದಾರೆ ಅಷ್ಟೇ. ಹೋಟೆಲ್ ನೋಡ್ತಾ ಇದೀರಲ್ವಾ ಹಿಂದೆ, ಇದೇ ಹೋಟೆಲ್. ಹೊಸ ಹೋಟೆಲ್ ಆಗಿರೋದ್ರಿಂದ ರೀಸೆಂಟ್ ಆಗಿ ಆಗಿದೆ ಅನ್ಸುತ್ತೆ. ಹಾಗಾಗಿ ಇನ್ನೂ ಹಾರಗಳು ಹೂಗಳೆಲ್ಲ ಗೇಟಲ್ಲಿ ಹಂಗೆ ಇದೆ. ದೊಡ್ಡದಾಗಿದೆ ಸ್ಪೇಸ್, ತುಂಬಾನೇ ಹ್ಮ್, ದೊಡ್ಡದಾಗಿದೆ. ಹ್ಮ್ ಇದೆ ಇನ್ನು ಮುಂದೆ ಕಾಣಿಸ್ತಾ ಇದೆಯಲ್ಲ ಅದೇ ಹೋಟೆಲ್. ಇಷ್ಟು ಬಿಸಿಲಿದೆ ಆದ್ರೂ ಹನಿ ಬೀಳ್ತಾ ಇದೆ ನೋಡಿ, ಚಿಕ್ಕದಾಗಿ ಹನಿ ಬೀಳ್ತಾ ಇದೆ. ಸೊ ಒಳಗಡೆ ಹೋಗೋಣ. ಪಾರ್ಕಿಂಗ್ ದೊಡ್ಡದಾಗಿದೆ ನೋಡಿ.
ಓಕೆ, ಅವ್ರು ಬರೋ ಅಷ್ಟೊತ್ತಿಗೆ ನಾವು ಒಂದ್ಸಲಿ ಹೋಟೆಲ್ ಪೂರ್ತಿಯಾಗಿ ನೋಡ್ಕೊಂಡು ಬಂದ್ಬಿಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ವಾ, ಸಖತ್ತಾಗಿದೆ ಹೋಟೆಲ್ ಅಂತೂ, ಆ್ಯಂಬಿಯನ್ಸ್ ಅಂತೂ ಸೂಪರ್ ಆಗಿದೆ. ಅದರಲ್ಲೂ ಹೊಸ ಹೋಟೆಲ್ ಆಗಿರೋದ್ರಿಂದ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಅನಿಸ್ತಾ ಇದೆ. ಹಾಗೆ ಕಿಚನ್ ಕೂಡ ಅಷ್ಟೇ ತುಂಬಾ ನೀಟಾಗಿ ಇಟ್ಟಿದ್ರು, ತುಂಬಾ ಇಷ್ಟ ಆಯಿತು. ಅದು ಅಲ್ಲದೆ ಇವರು ಸೌದೆ ಒಲೆಯಲ್ಲಿ ಬಿರಿಯಾನಿನ ಮಾಡೋದು.
ಸೊ ಫೈನಲಿ ಊಟಕ್ಕಂತ ಕುತ್ಕೊಂಡ್ವಿ. ಫ್ರೆಂಡ್ ಕೂಡ ಬಂದ್ರು, ಚೈತ್ರ ಅವ್ರು ಬಂದ್ರು. ನಿಮ್ಗೆ ಚೈತ್ರ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಇವರೇ ನನ್ನ ಫ್ರೆಂಡ್ ಚೈತ್ರ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾವು ನಾನು ನಿಮ್ಮ ಪ್ರೀತಿಯ Chaitra Manish. So one fifty one fifty kilometers journey ಮಾಡ್ಕೊಂಡು ನಾನು ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ನಿಜವಾಗ್ಲೂ. ಈ ತರ ಬಿರಿಯಾನಿ ಟೇಸ್ಟ್ ಅಂತೂ ನಾನು ಮೈಸೂರಲ್ಲಿ ಎಲ್ಲೂ ಟ್ರೈಯೇ ಮಾಡಿರ್ಲಿಲ್ಲ. ತುಂಬಾ ಒಳ್ಳೆ ಟೇಸ್ಟ್ ಮಾತ್ರ ಸಿಕ್ಕಿದೆ. ಕರೆಕ್ಟಾಗಿ ಊಟದ ಟೈಮ್ ಬೇರೆ ಬಂದಿದ್ವಿ. ಸೊ ಫಸ್ಟ್ ನಮ್ದು ಶೂಟ್ಸ್ ಇತ್ತು, ಪ್ರಮೋಷನ್ ಶೂಟ್ಸ್ ಇತ್ತು. ಅದಕ್ಕಿಂತ ಮುಂಚೆ ಫಸ್ಟ್ ಬ್ಯಾಟಿಂಗ್ ಮಾಡಿ ಶೂಟ್ ಸ್ಟಾರ್ಟ್ ಮಾಡೋಣ ಅಂತ ನಾವು ಬ್ಯಾಟಿಂಗ್ ಮಾಡ್ತಿದ್ದೀವಿ. ಸೊ ಎಲ್ಲರೂ ಕೂಡ ಹೇಮಾ, ಏನು ನಿಮ್ಮ ಚಾನಲ್ ನೇಮ್ ಇದೆ?
ಹೇಮಾ ಸಿಂಪಲ್ ಸೇಮ್.
ಓಕೆ, ನೀವೆಲ್ಲರೂ ಕೂಡ ಹೇಮಾ ಸಿಂಪಲ್ ಕುಕಿಂಗ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಸೊ ಹೀಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಹೆಂಗ್ ನೀವು ಅವ್ರಿಗೆ ಸಪೋರ್ಟ್ ಮಾಡಿಸಿ ಮಾಡಿದೀರಾ, ಯೂಟ್ಯೂಬ್ ಚಾನೆಲ್ ಕೂಡ ಸಪೋರ್ಟ್ ಮಾಡಿ. ಸೊ ಒಂದು ಒಳ್ಳೊಳ್ಳೆ ಕಂಟೆಂಟ್ಸ್ ನ ಕೊಡ್ತಾರೆ, ಒಳ್ಳೊಳ್ಳೆ ಕುಕಿಂಗ್ ವಿಡಿಯೋಸ್ ನ ನಿಮ್ಗೆ ತೋರಿಸ್ತಾರೆ. ಕಂಪ್ಲೀಟ್ ಹೋಮ್ ಮೇಡ್ ಸ್ಟೈಲ್ ಅಲ್ಲಿ, ಆ, ನಾಟಿ ಸ್ಟೈಲ್ ಅಲ್ಲಿ ಹೇಗ್ ಮಾಡ್ಬೋದು ಕುಕಿಂಗ್ ನ ಅಂತ ತೋರಿಸ್ಕೊಡ್ತಾರೆ. ಅದು ಸಿಂಪಲ್ ವೇಲ್ ತೋರಿಸ್ಕೊಡ್ತಾರೆ, ಸಿಂಪಲ್ ಐಟಮ್ಸ್ ನ ಯೂಸ್ ಮಾಡಿ. ಸೊ ನೀವೆಲ್ಲರೂ ಕೂಡ ನನ್ನ ಹಾಗೆ ಕಲಿಬೇಕು ಅಂತಂದ್ರೆ ನೀವು ಕೂಡ ಅವ್ರ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ಇವನ್ ನಾನು ಕೂಡ ತುಂಬಾ ಐಟಮ್ಸ್ ನ ಕಲ್ತಿದ್ದೀನಿ, ತುಂಬಾ ಅಡಿಗೆಗಳನ್ನ ಕಲ್ತಿದ್ದೀನಿ ಹೇಮಾ ಇಂದ. ಸೊ ಫ್ರೆಂಡ್ ನನ್ಗೆ ಎಷ್ಟು ರೀಸೆಂಟ್ ಆಗಿ ಫ್ರೆಂಡ್ ಆಗಿದ್ದು, ಬಟ್ ತುಂಬಾನೇ ಕ್ಲೋಸ್ ಆಗ್ಬಿಟ್ಟಿದೀವಿ. ಒಂಥರ almost best friends forever ತರ ಆಗೋಗಿದ್ದೀವಿ. ಸೊ ಇವನ್ ನಮ್ಮ ಬ್ರದರ್ ಕೂಡ, ಬ್ರದರ್ ಫ್ರಮ್ ಅನದರ್ ಮದರ್ ಅಂತಾನೆ ಹೇಳ್ಬೋದು. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಸೊ ಮುಂದಿನ ವಿಡಿಯೋ ವಿಡಿಯೋಸ್ ಅಲ್ಲಿ ನಾವೆಲ್ಲ ಒಟ್ಟಿಗೆ ಕಾಣ್ ಸೊ ಬೇಸಿಕಲಿ ನಾವು ಕಪಲ್ಸ್ ಆಗಿರೋದ್ರಿಂದ ನಾವು ಹೊರಗಡೆ ಟ್ರಾವೆಲ್ ಕೂಡ ಆರಾಮ್ಸೆ ಮಾಡ್ಬೋದು. ಸೊ ನಮ್ಮ ನಮ್ಮ ಒಂದು ಚಾನೆಲ್ ಅಲ್ಲಿ ನೀವು ಯಾವ ತರ ವಿಡಿಯೋಸ್ ನ ನೋಡಕ್ ಇಷ್ಟಪಡ್ತೀರಾ ಅಂತ ನೀವು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ ಪ್ರಕಾರ ನಾವು ನೀವು ನೀವು ಯಾವ ತರ ಇಷ್ಟಪಡ್ತೀರಾ ಆ ತರ ವಿಡಿಯೋಸ್ ನಾವು ಹಾಕಕ್ ಟ್ರೈ ಮಾಡ್ತೀವಿ.
ಹಾಗೆ ಚೈತ್ರಾ ಮನೀಶ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ನೋಡಿರ್ತೀರಾ, ಯಾರ್ಯಾರು ನೋಡಿದೀರಾ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅವ್ರ ಬಗ್ಗೆ, ನೀವು ಅವ್ರ ವಿಡಿಯೋಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಇನ್ನೇನ್ ಚೈತ್ರ ಹೇಳಿ ನೀವು ಹೇಗಿದೆ?
ನೀವ್ ಹೇಳಿ ಫಸ್ಟ್ ಟೈಮ್ ನಿಮ್ಮ ವಿಡಿಯೋ ಅಲ್ಲಿ ನನ್ನ ಕರ್ಸ್ಕೊಡಿಯೋದಕ್ಕೆ thank you so much.
O thank
ನಿಮ್ಮ ವಿಡಿಯೋ subscriber, ನಿಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ನಮ್ಮ ಇಂಟ್ರೊಡ್ಯೂಸ್ ಮಾಡಿಸೋದಕ್ಕೆ thank you so much.
ನನ್ನ ಯು ನನ್ನ you ನನ್ನ ಯೂಟ್ಯೂಬ್ ಚಾನಲ್ ನೀವು ಮಾತಾಡಿದಕ್ಕೆ ತುಂಬಾ thanks ಆಯ್ತಾ?
Thank you. ನೀವು ಇಲ್ಲಿ ಕರ್ಸ್ಕೊಂಡು ನಮಗೆ ಬಿರಿಯಾನಿ ಕೊಡ್ಸಿದ್ರೆ ತುಂಬಾ thanks.
Okay, ನಾವಿಬ್ರು ನಾವ್ ನಾವ್ ಇನ್ನೊಂದು ವಿಡಿಯೋ ಮಾಡ್ತೀವಿ. ಏನ್ ಯಾವ ತರ ವಿಡಿಯೋ ಮಾಡ್ಬೇಕಂತ ನೀವು ನಂಗೆ ಕಮೆಂಟ್ ಮಾಡಿ, ಅದೇ ತರ ವಿಡಿಯೋ ನಾನು ಮಾಡ್ತೀನಿ, ಓಕೆನಾ? ನೀವ್ ಹೇಳಿ ಅದೇ.
ಸೊ ಯಾವ್ಯಾವ ತರ ಕಂಟೆಂಟ್ಸ್ ನೀವು ನಮ್ಮ ನಮ್ಮ ಜೊತೆ ನೋಡೋದಕ್ಕೆ ಇಷ್ಟಪಡ್ತೀರಾ, ಸೊ ನೀವು ಕೂಡ ಕಮೆಂಟ್ಸ್ ಅಲ್ಲಿ ನೀವು ಹೇಳ್ಬೋದು. Because ನಾವಿಬ್ರು ಕಂಪ್ಲೀಟ್ ಕಪಲ್ಸ್ ಇರೋದ್ರಿಂದ, ಸೊ ಏನಾದ್ರೂ ಒಂದು ಎಂಟರ್ಟೈನ್ಮೆಂಟ್ ವೈಸ್ ಅಥವಾ ಟ್ರಾವೆಲಿಂಗ್ ವೈಸ್ ಏನ್ ಯಾವ ತರ ಆದ್ರೂ ಪರವಾಗಿಲ್ಲ.
ಓಕೆ, ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಸ್ವಲ್ಪ ಪ್ಲಾನಿಂಗ್ ಮಾಡ್ತಾಯಿದ್ವಿ, ರೀ ಒಂದು ರೀಲ್ ಮಾಡೋಣ ಅಂತೇಳಿ ಪ್ಲಾನಿಂಗ್ ಮಾಡ್ತಾಯಿದ್ವಿ. ಸೊ ನೋಡಿ, ಚೈತ್ರ ಅವ್ರು ಹೇಳ್ಕೊಡ್ತಾ ಇದ್ದಾರೆ.
ಯಾವ ಸಾಂಗ್ಗೆ ಯಾವ ತರ ರೀಲ್ಸ್ ಮಾಡ್ಬೇಕಂದ್ಬಿಟ್ಟು ಒಂದೇ ಒಂದು ರೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಟೆಲ್ ಮುಂದೆ ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ಬಿಟ್ಟು ಮಾಡ್ತಾ ಇದೀವಿ. ಬನ್ನಿ, ರೀಲ್ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ಹೇಗಿದೆ ರೀಲ್ಸ್ ಅಂತ ನೋಡೋಣ, ಹೇಗೆ ಮಾಡ್ತೀವಿ ಅಂತ ನೋಡೋಣ, ಓಕೆನಾ? ಚಾಯ್ ಚಾಯ್, hello reels teacher, hello hi ಮಾಡಿ.
ಅವ್ರೆಲ್ರಿಗೂ ಟೀಚ್ ಮಾಡ್ತಿರೋದು, ಅದಕ್ಕೆ ಅವರೇ reels teacher.
hello. So ಇಲ್ಲೆಲ್ಲ ಹೊಸ ಪ್ರತಿಭೆಗಳನ್ನ ಹಾಕೊಂಡು ನಾನು ಇವಾಗ ಒಂದು ರೀಚ್, ಏನೋ ಒಳ್ಳೆ ರೀಚ್ ಆಗಬೇಕು ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ನೋಡೋಣ, ಎಲ್ಲ ಫ್ಲಾಪ್ ಹೊಡಿತಾ ಅಥವಾ ರೀಚ್ ಆಗುತ್ತಾ, ಹಂಡ್ರೆಡ್ ಡೇಸ್ ಓಡುತ್ತಾ ಅಥವಾ ಒಂದ್ ದಿನಕ್ಕೆ ಫ್ಲಾಪ್ ಹೊಡೆಯುತ್ತಾ ಅಂತ ನೋಡೋಣ.
Three million. Shoot ಎಲ್ಲ ಮುಗಿಸ್ಕೊಂಡು ರೀಲ್ಸ್ ಎಲ್ಲ ಮಾಡಿ ಒಂದೇ ಒಂದು ರೀಲ್ ಮಾಡಿದ್ವಿ ಅಷ್ಟೇ. ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದೀವಿ, ಟೈಮ್ ಆಯ್ತು. ಸೊ ನಾವೇ ಡಿಲೇ ಮಾಡಿದ್ದಷ್ಟೇ, ನಾವು ವಿಡಿಯೋ ಮಾಡ್ಕೊಳ್ಳೋಸ್ಕರ ಸ್ವಲ್ಪ ಲೇಟ್ ಆಯ್ತು, ಇಲ್ಲಾಂದ್ರೆ ನಾವು ಇನ್ನೂ ಬೇಗ ಹೋಗ್ತಾ ಇದ್ವಿ. ಆ, ಹೋಗ್ತಾ ಇದೀವಿ ಇವಾಗ ಮನೆಗೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಚೈತ್ರ ಅವ್ರ ಕಾರ್ ಮುಂದೆ ಇದೆ, ನಮ್ಮ ಕಾರ್ ಹಿಂದೆ ಇದೆ. ಸೊ ಇಬ್ರು ಜೊತೆಲೇ ಹೋಗ್ತಾ ಇದೀವಿ. ಅಂಡ್ ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವ್ ಇದೆ ನಾವ್ ಈ ನಾಲ್ಕು ಇಬ್ರು ಕಪಲ್ಸ್ ಆಗಿರೋದ್ರಿಂದ ಯಾವ ತರ ವಿಡಿಯೋ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಹಾಕಿ, ಆ ಥರ ವಿಡಿಯೋ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ ಖಂಡಿತ. ಹ್ಮ್ ಅಷ್ಟೇನಾ?
ಅಷ್ಟೇ.
ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇನ್ನೂ ಹೆಚ್ಚಿನ ವಿಡಿಯೋಸು ಬರ್ತಾ ಇರುತ್ತೆ, ಎಲ್ಲದಕ್ಕೂ ಸಪೋರ್ಟ್ ಮಾಡಿ. ಇನ್ಸ್ಟಾ, ಯೂಟ್ಯೂಬು ಎರಡರಲ್ಲೂ ನಿಮ್ಮ ಸಪೋರ್ಟ್ ನಮ್ಗೆ ಹೀಗೆ ಇರಲಿ ಅಂತ ಕೇಳ್ತೀನಿ. ನನಗೆ ನಾನು ಅನ್ಕೊಂತೀನಿ ಇವತ್ತು ವಿಡಿಯೋ ಚೆನ್ನಾಗಿದೆ ಅಂತ. ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನಂಗೆ ಕಮೆಂಟ್ ಮಾಡಿ. ಅಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, love you all, bye bye. Subscribe my YouTube channel.